ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ನಮಗೆ ಅಭಿನಯಿಸ್ತಿದ್ರು, ಹಾಗೆ ಸಾಕಷ್ಟು ಹೆಸರು ಕೂಡ ಮಾಡ್ತಿದ್ರು. ಅದ್ಭುತವಾದಂಥ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ತೀವ್ರದ ಹೃದಯಘಾತವಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ. ಹಾಗಾದರೆ ಏನಾಗಿದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಟಾರ, ಕುಂಕುಮ ಭಾಗ್ಯ, ಆ, ಸಾಕ್ಷಾತ್ಕಾರ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಮಾಡಿ ಸೀರಿಯಲ್ಗಳಲ್ಲಿ ಅಭಿನಯಿಸಿದರು. ಇನ್ನು ಅಡಚಣೆಗಾಗಿ ಕ್ಷಮಿಸಿ ಎಂಬ ಸೀರಿಯಲ್ ಕೂಡ ಅಭಿನಯಿಸಿದರು. ಇನ್ನು ವಿನೋದ್ ರಾಜ್ಕುಮಾರ್ ಅವರಿಗೂ ಕೂಡ ತಾಯಿಯ ಪಾತ್ರ ಗುರುತಿಸಿಕೊಂಡಿದ್ದಂಥ ಪದ್ಮಾ ಕುಮಟ ಅವರು ಇದೀಗ ವಿಧಿವಶರಾಗಿದ್ದಾರೆ. ಮುಂಜಾನೆ ಎರಡು ಹದಿನೈದರ ಸುಮಾರಿನಲ್ಲಿ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರದೇ ಆದಂಥ ಜೆ ಪಿ ನಗರದ ಮೂರನೇ ಹಂತದಲ್ಲಿ ಸ್ವಂತ ಮನೆಯೂ ಸಹ ಇದೆ. ಅದೇ ಮನೆಯಲ್ಲಿ ಇವತ್ತು ಸಂಜೆಯ ತನಕ ಅಂತಿಮ ದರ್ಶನ ಕೂಡ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಇನ್ನು ಅದಾದ ನಂತರ ಬನ್ನೇರುಘಟ್ಟದಲ್ಲಿರುವಂಥ ಇದರಲ್ಲಿ ಅವರನ್ನ ಶವವನ್ನು ಸಂಸ್ಕಾರವನ್ನು ಸಹ ಮಾಡಲಾಗಿದೆ. ಇನ್ನು ಪದ್ಮಾ ಕುಮಟ ಅವರು ಸಾಕಷ್ಟು ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು. ದತ್ತಾತ್ರೇಯ ಅವರ ಜೊತೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಕೂಡ ಗುರುತಿಸ್ಕೊಂಡಿದ್ರು. ಅಷ್ಟೇ ಅಲ್ಲ, ಟಿ ಎನ್ ಸೀತಾರಾಮ್ ಅವರ ಜೊತೆ ಕೂಡ ಗುರುತಿಸ್ಕೊಂಡಿದ್ರು. ಆಗ ಬರ್ತಿದ್ದಂಥ ವೆಂಕಟರಮಣ ಗೋವಿಂದ ಎಂಬ ಸೀರಿಯಲ್ ಕಾಮಿಡಿ ಸೀರಿಯಲ್ನಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ಕೂಡ ಇವರು ಅಭಿನಯಿಸುತ್ತಿದ್ದರು. ತಾಯಿಯ ಪಾತ್ರದಲ್ಲೂ ಕೂಡ ಗುರುತಿಸ್ಕೊಂಡಿದ್ರು. ಇನ್ನು ಪಾಪ ಪಾಂಡು ಸೀರಿಯಲಲ್ಲಿಯೂ ಕೂಡ ಇವರದೇ ಆದಂಥ ಪಾತ್ರವನ್ನು ಕೂಡ ಹೊಂದಿದ್ದರು. ಇನ್ನು ಮುಕ್ತಾ ಸೀರಿಯಲ್ನಲ್ಲೂ ಕೂಡ ಇವರದೇ ಆದಂಥ ಪಾತ್ರ ಇತ್ತು. ಇವರು ಇನ್ನಿಲ್ಲ.